ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇಂದಿನಿಂದ ಶ್ರಾವಣ ಮಾಸ ಪ್ರಾರಂಭ. ನಾನು ಶ್ರಾವಣ ಮಾಸದಲ್ಲಿ ತಿಥಿಗಳಲ್ಲಿ ಯಾವ ಯಾವ ಪೂಜೆಗಳನ್ನು ಮಾಡಬೇಕು ಅನ್ನೋದನ್ನು ನಾನು ಹೋದ ವರ್ಷದಲ್ಲಿ ತೋರಿಸಿದ್ದೀನಿ. ಈ ಸಾರಿ ನಾವು ವಾರದಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ಹೀಗೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಯಾವ ರಂಗೋಲಿಯನ್ನು ಹಾಕ್ಕೊಳ್ಬೇಕು, ಯಾವ ದೇವರನ್ನು ಆವಾಹನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತು ಸೋಮವಾರ, ಶ್ರಾವಣ ಮಾಸ ಮೊದಲನೇ ದಿನ ನಮಗೆ ಸೋಮವಾರ ಬಂದಿದೆ. ಪ್ರಥಮ ಸೋಮವಾರ ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. 4 ಅಥವಾ 5 ಸೋಮವಾರಗಳಲ್ಲಿ ಸಾಯಂಕಾಲ ಉಮಾ ಸಮೇತ ಮಹಾದೇವನನ್ನು, ಚಂದ್ರನನ್ನು ಪೂಜೆ ಮಾಡಬೇಕು. ಇದರಿಂದ ಎಲ್ಲ ರೀತಿಯ ಕಾಮನೆಗಳು ಸಿದ್ಧಿಯಾಗತ್ತೆ ಮತ್ತು ನಮ್ಮ ಜಾತಕದಲ್ಲಿರ್ತಕ್ಕಂಥ ಚಂದ್ರಪೀಡೆ ಪರಿಹಾರ ಆಗುತ್ತೆ, ಮಾತೃದೋಷಗಳು ಇದ್ದರೆ ಪರಿಹಾರ ಆಗುತ್ತೆ, ಅಥವಾ ಮನೆಯಲ್ಲಿ ಪರಸ್ಪರ ಅಕ್ಕ ತಂಗಿಯರು, ತಾಯಿ ತಂದೆಯವರಿಗೆ ವೈಮನಸ್ಯ ಇದ್ದರೂ ಕೂಡ ಅದು ಪರಿಹಾರ ಆಗತ್ತೆ. ನಾವು ರುದ್ರಪೂಜನ ಯಂತ್ರವನ್ನು ಹಾಕ್ಕೊಂಡಿದ್ದೀವಿ ಇವತ್ತು ಸೋಮವಾರ ಅಂತ ಹೇಳಿ. ಆ ರುದ್ರಪೂಜನ ಯಂತ್ರದಲ್ಲಿ ಒಂದು ಬೆಳ್ಳಿ ಲೋಟದಲ್ಲಿ ಅಕ್ಕಿಯನ್ನು ಇಟ್ಟು ನಾವು ಚಂದ್ರನನ್ನು ಆವಾಹನೆ ಮಾಡಿ ಪೂಜೆ ಮಾಡಬಹುದು, ಅಥವಾ ಕೆಳಗಡೆ ಒಂದು ಚಂದ್ರಮಂಡಲವನ್ನು ಕೂಡ ಹಾಕ್ಕೊಳ್ಬಹುದು. ಅದಕ್ಕೆ ನಾವು ಚಂದ್ರನನ್ನು ಆವಾಹನೆ ಮಾಡಿ ಚಂದ್ರ ಸ್ತೋತ್ರವನ್ನು ಹೇಳಬೇಕು. ಶ್ರೀ ಚಂದ್ರ ಸ್ತೋತ್ರ. ವಾಮನ ಹಯಾಸ್ಯ ಶ್ರೀಹಂಸ ಧನ್ವಂತರಿ ರಮಾಪತಿಗೆ ಪ್ರಿಯ ಸೋಮರಾಜನೇ ನಮಸ್ತೆ. ಸಹಸ್ರಶೀರ್ಷ ಪುರುಷನ ನಾಭಿ ವನರುಹ ಜಾತ ಬ್ರಹ್ಮದೇವನ ಸುತನು ಬಹುಗುಣಿ ಅತ್ರಿ ಬ್ರಹ್ಮಿಷ್ಠ ಈ ಋಷಿಯ ನೇತ್ರಜನು ಸೋಮನಿ ಬ್ರಹ್ಮಣೌಷಧಿ ಉಡುಗಣಕ್ಕೆ ಪತಿಯಾದಿ ಪದ್ಮಜನ ನಿಯಮನದಿ ಹೊಂದಿದಿ ಈ ಅಧಿಕಾರ ಸುಧಾಮೂರ್ತಿಯೇ ಸುಧಾಶನ ಸುಧಾಗಾತ್ರ ದಧಿಶಂಕ ತುಷಾರಾಭ ಆಹ್ಲಾದ ಕೃಷ್ಣಮೋ ಚಂದ್ರದೇವನೇ ಕ್ಷೀರೋದಾರ್ಣವ ಸನ್ನಿಭನೆ ತ್ರಿಭುವನಗಳ ಜಯಿಸಿ ರಾಜಸೂಯ ಯಜ್ಞಗೈದಿ ತ್ರ್ಯಂಬಕನ ಮುಕುಟ ಭೂಷಣ ರೋಹಿಣೀಶ ಅಂಬುಜೋದ್ಭವ ಪಿತ ಪ್ರಸನ್ನ ಶ್ರೀನಿವಾಸ ಹೃತ್ ಅಂಬರದಿ ಪೊಳೆವ ಸುಜ್ಞಾನ ಭಕ್ತಿ ಎನಗಿಯೋ ಅಂತ ಹೇಳಿ ಚಂದ್ರನನ್ನು ಸ್ತೋತ್ರಿಸಿ ಸ್ತೋತ್ರವನ್ನು ಮಾಡಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ನಂತರ ಅಕ್ಕಿಯನ್ನು ದಾನ ಮಾಡಬೇಕು. ಅಕ್ಕಿಯ ಮೇಲೆ ಕೈಯನ್ನು ಇಟ್ಟು ಈ ಮಂತ್ರವನ್ನು ಹೇಳಬೇಕು. ವ್ರೀಹಿ ಜಾಸ್ತ ಸಂಡುಲಾಹ ಶುದ್ಧಾಹ ಪಿತೃದೇವ ದ್ವಿಜ ಪ್ರಿಯಾಹ ತಸ್ಮಾದೇಶಾಂ ಪ್ರದಾನೇನ ಸರ್ವಕಾಮಾಶ್ಚ ಮೇ ಸದಾ. ತಂಡುಲಶ್ಚ ಇಂದ್ರಿಯ ದೇವತ್ಯಾಹ ಚಂದ್ರಪ್ರೀತಿಕರಾಹ ಶುಭಾಹ ತಸ್ಮಾದೇಶಾಂ ಪ್ರದಾನೇನ ಸ ಮೇ ಚಂದ್ರಃ ಪ್ರಸೀದತು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಬ್ಬ ಬ್ರಾಹ್ಮಣನನ್ನು ಕರೆದು ಈ ದಾನವನ್ನು ಮಂತ್ರಸಹಿತವಾಗಿ ಕೊಡಬೇಕು. ಯವಾಹ ಸಮಸ್ತ ಧ್ಯಾನಾನಾಂ ರಾಜಾನಃ ಪರಿಕೀರ್ತಿತಃ ತಸ್ಮಾದೇಶಾಂ ಪ್ರದಾನೇನ ಮಮಾಸ್ತ್ವಭಿಮತಂ ಫಲಂ ಇದಂ ಸಹಿರಣ್ಯ ದಕ್ಷಿಣಾಕಂ ಸತಾಂಬೂಲಂ ತಂಡುಲದಾನಂ ಚಂದ್ರಗ್ರಹ ಪೀಡಾ ಪರಿಹಾರ ದ್ವಾರ ಚಂದ್ರಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ನೃಸಿಂಹ ಪ್ರೀತಿಂ ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ದತ್ತಂ ನಮಮ ನಮಮ ಅಂತ ಹೇಳಿ ದಾನವನ್ನು ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಇದರಿಂದ ನಮ್ಮ ಎಲ್ಲ ಅನಿಷ್ಟಗಳು ನಿವೃತ್ತಿ ಆಗುತ್ತೆ. ಗ್ರಹ ಜಾತಕದಲ್ಲಿ ಚಂದ್ರನ ಜನ್ಮ ದೋಷ ಅಥವಾ ಈಗ ನಡೀತಿರ್ತಕ್ಕಂಥ ಗೋಚಾರ ಫಲದ ದೋಷ ಯಾವುದೇ ಇರಲಿ, ನಮಗೆ ಅದರಿಂದ ಪರಿಹಾರ ಸಿಕ್ಕಿ ನಮ್ಮ ಮನಸ್ಸಿಗೆ ಶಾಂತಿ ಸಿಗತ್ತೆ. ಚಂದ್ರ ಮನಸ್ಸಿಗೆ ಕಾರಕ, ತಾಯಿ ಕಾರಕ, ಮಾತೃಕಾರಕ. ಹಾಗಾಗಿ ನಮ್ಮ ಮನಸ್ಸನ್ನು ಸದಾ ಒಂದು ರೀತಿಯ ವ್ಯಾಕುಲತೆ ಇಲ್ಲದಂತೆ ನಮ್ಮನ್ನು ಸದಾ ರಕ್ಷಣೆ ಮಾಡ್ತಾನೆ. ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.